ಸೋಪಾನ ಏಳು ತೋರಿತಾ ಸಮವಸರಣವು ಹಂಸಗಳಿಂದಾವೃತ ಕೊಳದಲು. ಮಹಾವೀರ ಮಹಾದರ್ಶನ, ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ, ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ ಶಾಸ್ತ್ರಿ. ಇದ್ದಿಥಾ ವಿಪುಲಾಚಲವು ಪ್ರಸಿದ್ಧ ರತ್ನಗಿರಿ, ಉದಯಗಿರಿ ಸ್ವರ್ಣಗಿರಿ ಮತ್ತಾ ವೈಭಾರಗಿರಿಯ ನಡುವೆ ತ್ರಿಕೋನಾಕಾರದಲ್ಲಿ ಮನಮೋಹಕ ಚೆಲುವಿನಿಂದ ಆ ಕೊಂಗಳಿಸುತ್ತಲೀ ಮರೆಯುತ್ತ ಹಸಿರ ವೈಭವದಿಯೇ ಉದ್ಭವಿಸಿತು ಧರ್ಮತೀರ್ಥವು ವಿಪುಲಾಚಲ ಪರ್ವತದ ಮೇಲೆ. ಅವಸರ್ಪಣಿಯ ಚತುರ್ಥ ಕಾಲದ ಅಂತಿಮ ಕಾಲದಲ್ಲಿ ಆ ಶ್ರಾವಣ ಕೃಷ್ಣ ಪ್ರತಿಪದೆಯ ದಿನದ ಅಭಿಜಿನ್ಮೋಹ ನಕ್ಷತ್ರದಲ್ಲಿ ಸಕಲ ದೇವ ವಿದ್ಯಾಧರ ಮಾನವ ಮತ್ತಾತೀರ್ಯಂಚರನು ಪ್ರಸನ್ನಗೊಳಿಸುತ್ತಲೀ ನೆಲೆಸಿತೆಲ್ಲರೆಡೆಗೂ ಶಾಂತಿ ಸಮಾಧಾನಗಳು ತೀರ್ಥಂಕರಣ ಸಮವಸರಣದಲ್ಲಿ ಅಳಿದು ಹೋಗುವವು ಅಳಿದು ಹೋಗುವವು ಅಳಿದು ಹೋಗುವರು. ನೆಲೆಸಿತ ಸಮಳಿದು ಹಲವಾರು ವಿದ್ವಾಂಸರ ಮನದ ಸಂಶಯಗಳು ಸ್ವಾಮಿಯವನ ದರ್ಶನ ಮಾತ್ರದಿಂದಲೇ ಸ್ಪರ್ಶಿಸಿ ನೆರೆದವರ ಹೃದಯವನ ಕೇವಲಿಯ ಸತ್ಯದರ್ಶನ ವಾಣಿಯು ಮೂಡಿಸಿ ಅವರಲ್ಲಿ ಆತ್ಮಜಾಗೃತಿಯನ್ನು ಕರಗಿಸಿ ಅಜ್ಞಾನ ಕಾವಳವನ್ನು ಪಸರಿಸುವುದು ಸಮ್ಯಕ್ತ್ವ ಸೂರ್ಯಪ್ರಭೆಯನು. ಆ ತೋರಿತಾ ಸಮ ಸಮವಸರಣವು ಹಂಸಗಳಿಂದ ಆವೃತ ಕೊಡದ ಹಂಸಗಳು ಕೊಳಕ್ಕೆ ಭೂಷಣ, ಕೊಳಕ್ಕೆ ಹಂಸಗಳು ಭೂಷಣ, ಹಾಗೆ ಸಮವಸರಣಕ್ಕೆ ಅರಿಹಂತರು ಭೂಷಣ, ಹಾಗೆಯೇ ಗಣಧರರು ಭೂಷಣ. ಹಾಗೂ ಅಲ್ಲಿ ಸಂಸ್ಥ ಅಲ್ಲಿ ಆಗಮನ ಮಾಡಿದಂಥ ಎಲ್ಲ ಪಂಚೇಂದ್ರಿಯ ಜೀವಿ ಅಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಜೀವಿಗಳೂ ಕೂಡ ಸೊಗಸು. ಹೀಗಿರುವಾಗ ವಿಪುಲಾಚಲದವಾದ ವಿಪುಲಾಚಲದ ಪ್ರಸಿದ್ಧವಾದ ರತ್ನಗಿರಿ, ಉದಯಗಿರಿ, ಸ್ವರ್ಣಗಿರಿ ಮತ್ತು ವೈಭಾರಗಿರಿಯ ನಡುವೆ ತ್ರಿಕೋನಾಕಾರದಲ್ಲಿ ತ್ರಿಕೋನಾಕಾರದಲ್ಲಿ ಮನಮೋಹಕ ಚೆಲುವಿನಿಂದ ಕಂಗೊಳಿಸ್ತಾ ಇದೆಯಂತೆ ಆ ಸಮವಸರಣ. ಆಗ ಧರ್ಮತೀರ್ಥ ಉದ್ಭವಿಸುತ್ತೆ ವಿಪುಲಾಚಲ ಪರ್ವತದ ಮೇಲೆ. ಅದು ನೋಡಿ, ಜೈನ ಜೈನಾಗಮದ ಪ್ರಕಾರ ಉತ್ಸರ್ಪಿಣಿ, ಅವಸರ್ಪಿಣಿ ಅಂತೇಳಿ ಕರೀತಾರೆ. ಉತ್ಸರ್ಪಿಣಿ ಅಂದರೆ ಉತ್ಕೃಷ್ಟವಾಗ್ತಕ್ಕಂಥದ್ದು, ಅವಸರ್ಪಿಣಿ ಅಂದರೆ ಕಾಲದ ಹಿನ್ನಡೆ, ಲೋಕಾಲೋಕದಲ್ಲಿ ದ್ವಂದ್ವವಾಗ್ತಕ್ಕಂಥದ್ದು. ಈಗ ಅವಸರ್ಪಿಣಿಯ ಚತುರ್ಥ ಕಾಲದ ಅಂತಿಮ ಕಾಲ ಅದು. ಅಲ್ಲಿ ಶ್ರಾವಣ ಕೃಷ್ಣ ಪ್ರತಿಪದೆಯ ಅಭಿಜಿತ್ ನಕ್ಷತ್ರದಲ್ಲಿ ಸಕಲ ದೇವ ವಿದ್ಯಾಧರ ಮಾನವ ತಿರ್ಯಂಚರರೆಲ್ಲರನ್ನು ಕೂಡ ಪ್ರಸನ್ನಗೊಳಿಸ್ತಾ ಇದೆಯಂತೆ ಧರ್ಮ ಧರ್ಮತೀರ್ಥ ಅಂದರೆ ಉಪದೇಶ, ಮಹಾವೀರರ ಉಪದೇಶ. ಎಲ್ಲ ಕಡೆ ಶಾಂತಿ ಸಮಾಧಾನಗಳು ಲಭಿಸ್ತಾ ಇದೆ. ತೀರ್ಥಂಕರ ಸಮವಸರಣಕ್ಕೆ ಬಂದ ತಕ್ಷಣ ವಿದ್ವಾಂಸರ ಸಂಶಯಗಳೆಲ್ಲವೂ ಕೂಡ ದೂರವಾಗ್ತದೆ ಅವರನ್ನು ನೋಡಿದ ತಕ್ಷಣ. ಆ ಅಂತಿಮ ಕೇ ಆ ಹೃದಯ ಆ ಆ ಕೇವಲಿಯಾಗಿರ್ತಕ್ಕಂಥ ಮಹಾವೀರರ ಸತ್ಯದರ್ಶನದ ವಾಣಿ ಅವರಲ್ಲಿ ಮೂಡಿ ಅವರಲ್ಲಿ ಆತ್ಮಜಾಗೃತಿ ಕರಗತವಾಗಿ ಅಜ್ಞಾನ ದೂರವಾಗ್ತಾ ಇದೆ. ಸಮ್ಯಕ್ತದ ಸೂರ್ಯಪ್ರಭೆ ಆ ಸಮವಸರಣದಿಂದ ಪ್ರಾಪ್ತಿಯಾಗ್ತಾ ಇದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ.